ಏಕಾಏಕಿ ಮೇಲಿಂದ ಭೂಮಿಗೆ ಬಿದ್ದಿದೆ ಪ್ರೈವೇಟ್ ಜೆಟ್. ವಿಜಯಪುರದ ಮಂಗಳೂರು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಕಲಬುರಗಿಯಿಂದ ಬೆಳಗಾವಿಗೆ ತೆರಳುತ್ತಾ ಇದ್ದಂತಹ ಜೆಟ್ ಇದು. ವಿಮಾನದಲ್ಲಿ ತೈಲ ಖಾಲಿಯಾಗಿ ಜೆಟ್ ಕೆಳಗೆ ಬಿದ್ದುಬಿಟ್ಟಿದೆ. Cessna one seventy two Tango Charlie ಎಂಬ ಪ್ರೈವೇಟ್ ಜೆಟ್ ಇದು. red bird ಎಂಬ ಪ್ರೈವೇಟ್ ಜೆಟ್ ವಿಮಾನ ಇದು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಜೆಟ್ನಲ್ಲಿದ್ದ ಇಬ್ಬರಿಗೆ ಗಂಭೀರವಾದ ಗಾಯಗಳಾಗಿದ್ದಾವೆ. ಸ್ಥಳದಲ್ಲೇ ಬಬಲೇಶ್ವರ ಪೊಲೀಸರಿಂದ ಪರಿಶೀಲನೆ ನಡೀತಾ ಇದೆ. ಗಾಯಾಳುಗಳಿಗೆ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಎಸ್, ಇತ್ತೀಚೆಗೆ ವಿಮಾನ ಪತನ ದುರಂತಗಳು ಹೆಚ್ಚಾಗ್ತಲೇ ಇದ್ದಾವೆ. ಮೊನ್ನೆ ಮೊನ್ನೆಯಷ್ಟೇ ವಿಮಾನ ದುರಂತದಲ್ಲಿ ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್ ದುರ್ಮರಣವನ್ನ ಹೊಂದಿದ್ರು. ಆ ಘಟನೆ ಮಾಸುವ ಮುನ್ನವೇ ಕರ್ನಾಟಕದ ವಿಜಯಪುರ ಜಿಲ್ಲೆಯಲ್ಲಿ ಮಿನಿ ವಿಮಾನ ಅಂದ್ರೆ ಪ್ರೈವೇಟ್ ಜೆಟ್ ಒಂದು ಪತನವಾಗ್ಬಿಟ್ಟಿದೆ. ಬಬಲೇಶ್ವರ ತಾಲೂಕಿನ ಮಂಗಳೂರು ಗ್ರಾಮದ ಬಳಿ ಮಿನಿ ವಿಮಾನ ಪತನವಾಗಿದೆ. ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಇಬ್ಬರು ಪ್ರಯಾಣಿಕರಿಗೆ ಗಾಯಗಳಾಗಿದ್ದಾವೆ. ಬಬಲೇಶ್ವರ ಮಂಗಳೂರು ಬಳಿ ವಿಮಾನ ಪತನ ಆಗಿದ್ದು ಇಬ್ಬರು ಪ್ರಯಾಣಿಕರು ಮಾಡುವ ಆ ಮಿನಿ ವಿಮಾನ ಇದು. ಇಬ್ಬರು ಪ್ರಯಾಣ ಮಾಡುವಂತಹ ಮಿನಿ ವಿಮಾನ ಪ್ರೈವೇಟ್ ಜೆಟ್ ಇದು. ಬಬಲೇಶ್ವರ ತಾಲೂಕಿನ ಮಂಗಳೂರಿನಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಆ ಕಲಬುರಗಿಯಿಂದ ಬೆಳಗಾವಿಗೆ ತೆರಳುತ್ತಾ ಇತ್ತು ಎಂಬ ಎಂಬಂತಹ ಮಾಹಿತಿ ಲಭ್ಯವಾಗಿದೆ. ಈ ಪ್ರೈವೇಟ್ ಜೆಟ್ ಗಾಯಾಳುಗಳನ್ನ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಸ್ಥಳಕ್ಕೆ ಬಬಲೇಶ್ವರ ಪೊಲೀಸರು ಆಗಮಿಸಿ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ.